ಪ್ರತಾಪ್ಗೆ ಈಗ ಫುಲ್ ಧೈರ್ಯ ಬಂದಿದೆ, ಸಿಡಿದೆದ್ದು ನಿಂತಿದ್ದಾನೆ, ಎಲ್ಲರಿಗೂ ಕೂಡ ಸರಿಯಾಗಿ ಉಗಿದಿದ್ದಾನೆ. ಯಾರೆಲ್ಲ ಟಾರ್ಗೆಟ್ ಮಾಡ್ತಿದ್ದಾರೆ ಅವರಿಗೆ ಪ್ರಶ್ನಿಸಿದ್ದಾನೆ Drone Prathap. ನೀವು ನನ್ನನ್ನು ಟಾರ್ಗೆಟ್ ಮಾಡ್ತಿದ್ದೀರಾ ಅಲ್ವಾ, ಎಷ್ಟು ದಿವಸ ದಿವಸ ಅಂತ ಮಾಡ್ತೀರಾ? ಸೊ ನನಗೆ ಗೊತ್ತು ನಾನು ಯಾವ ರೀತಿ ಆಟ ಆಡಬೇಕು ಅಂತ, ನಿಮ್ಮ ಹತ್ರ ಕೇಳಿಸ್ಕೊಳ್ಳೋದು ಬೇಕಾಗಿಲ್ಲ. ಸೊ ನೀವು ಹೇಳಿದ ಮಾತ್ರಕ್ಕೆ ಅದೆಲ್ಲವೂ ಕೂಡ ನಡೆಯೋದಿಲ್ಲ. ನಾನು ನಾನಾಗಿದ್ದೀನಿ, ಆಟವಾಡ್ತಿದ್ದೀನಿ ಚೆನ್ನಾಗಿ, ನನಗೆ ಗೊತ್ತು, ನಾನು ಒಂದು ಪೇಷನ್ಸ್ ಎಲ್ಲ ಕಳೆದುಕೊಳ್ಳಲ್ಲ, ಹಾಗೆ ಮೂವ್ ಆನ್ ಆಗ್ತೀನಿ ಅಂತ Drone Prathap ಎಲ್ರಿಗೂ ಕೂಡ ಹೋಗಿ ಪ್ರತಿಯೊಬ್ಬರು ಕೂಡ ಟಾರ್ಗೆಟ್ ಮಾಡ್ತಿರುವುದು ನಿಜಕ್ಕೂ ಕೂಡ ಬೇಸರದ ಸಂಗತಿ. ಆದ್ರೆ ತಲೆ ಕೆಡಿಸ್ಕೊಳ್ಳೋದಿಲ್ಲ Drone Prathap, ಹಾಗೆ ಮೂವ್ ಆನ್ ಆಗ್ತಾರೆ. ಚೆನ್ನಾಗಿಯೂ ಕೂಡ ಧೈರ್ಯದಿಂದ ಮಾತನಾಡೋದನ್ನ ಕಲ್ತಿದ್ದಾರೆ. ಇಷ್ಟು ದಿವಸಗಳ ಕಾಲ ಸಾಫ್ಟ್ ಆಗಿ ಸೈಲೆಂಟ್ ಆಗಿ ಇರ್ತಿದ್ರು, ಜಾಸ್ತಿ ಏನೂ ಕೂಡ ವಾದ ವಿವಾದ ಎಲ್ಲವನ್ನೂ ಕೂಡ ಮಾಡ್ತಿರಲಿಲ್ಲ. ಆದ್ರೆ ಈಗ ಸಿಡಿದಿದ್ದಾರೆ, ನಿಂತ್ಕೊಂಡು ಎಲ್ಲರ ತುಪ್ಪರ ಕೂಡ ನಿಂತ್ಕೊಂಡು ಮಾತನಾಡ್ತಿದ್ದಾರೆ. ನಿಜಕ್ಕೂ ಕೂಡ ಎಲ್ಲರಿಗೂ ಬೈದಿದ್ದಾರೆ Drone Prathap. Drone Prathap ಅವರು ತಮ್ಮ ತ ಯಾರ ತಂಟೆಗೂ ಕೂಡ ಹೋಗೋದಿಲ್ಲ, ಅವರ ತಂಟೆಗೆ ಬಂದ್ರೆ ಅವರು ಸುಮ್ಮನೆ ಇರೋದಿಲ್ಲ. ಅದೇ ರೀತಿ ನಿನ್ನೆ ಕೂಡ ಟಾರ್ಗೆಟ್ ಮಾಡಿದ್ರು, ಇವತ್ತು ಕೂಡ ಟಾರ್ಗೆಟ್ ಮಾಡ್ತಾನೆ ಇದ್ದಾರೆ. Drone Prathap ನೆಗೆಟಿವ್ ಅನ್ನುವಂಥ ಪದವನ್ನು ಕೂಡ ಉಪಯೋಗಿಸ್ತಾರೆ, ಅದು ಡ್ರೋನ್ ಪ್ರತಾಪ್ಗೆ ಇಷ್ಟವಾಗೋದಿಲ್ಲ. ಸೊ ಹೀಗಾಗಿ ಎಲ್ಲರ ಒಂದು ಕುರಿತು ಮಾತನಾಡಿದರೆ ಎಲ್ಲರಿಗೂ ಕೂಡ ಬೈದಿದ್ದಾರೆ. ನನ್ನ ಬಗ್ಗೆ ಯಾರಾದರೂ ಮಾತನಾಡಿದ್ರೆ ಸರಿ ಇರೋದಿಲ್ಲ ಅಂತ ಕೂಡ ತಿಳಿಸಿದ್ದಾರೆ Drone Prathap ಅವರು. ನೀವು ಕೂಡ ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ? ಕಮೆಂಟ್ ಮಾಡಿ, ತಪ್ಪದೆ ತಿಳಿಸಿ. ಎಲ್ಲ ಕಡೆ ವಿಡಿಯೋ.